ಹೇಳ್ಬೇಡ.
ಸರ ಸರ ಎಲ್ಲಿ
ಏ ತಮ್ಮ, ನೀ ಯಾಕಡ?
ನೋಡಿದೆ
ನಿನ್ನ ಸಲುವಾಗಿ ಅಳಗಾಲ ನನ್ನ ಜೀವನ, ಮೆಚ್ಚಬಾರದಿತ್ತ ಚಿಲ್ಲರ ಹೆಣ್ಣ, ಬಿಟ್ಟ ನಿಂತೀಯ ನೀನಂತೂ ಮಾನ, ಅದಕ್ಕ ನೋಡಾತಿ ದಿವ್ಸಕ್ಕ ಒಬ್ಬನ.
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ, ಗೆಚ್ಚ ಗಿಲಿಗಿಲಿ ಲೈಫ ಗೆಚ್ಚ ಗಿಲಿಗಿಲಿ, ನನ್ನ ಪ್ರೀತಿಸಿ ಮದುವೆ ಆಗುನು ಗೆಳೆಯ ಅಂದಾಳ, ಗೆಚ್ಚ ಗಿಲಿಗಿಲಿ ಲೈಫ ಗಿಚ್ಚ
ಲೇ ಬೆಲ್ಯಾ, ಬೆಲ್ಯಾ ಬೆಲ್ಯಾ, ಏ ಬೆಲ್ಯಾ ಬೆಲ್ಯಾ, ಬಾಲೆ ಲೇ.
ಗಿಲಿಗಿಲಿ.
ಎಲ್ಲಿ ಹೊಂಟಿಲೇ ಬೆಲ್ಯಾ? ರೆಡಿ ಆಗಿ ಫುಲ್ ಚೇನಿ ಆಗಿ.
ನಾನ ನಮ್ಮ ಹಳೆಡು ಐಶ್ವರ್ಯ ಅದಾಳಲ್ಲ, ಆಕಿ ಗಂಡ ಮನ್ಯಾಗಿಲ್ಲ ಅಂತ, ಅದಕ್ಕ ನನಗ ಅಪ್ಪ ಅಮ್ಮನ ಆಟ ಆಡೋಣ ಬಾ ಅಂತ ಹೇಳಿ ಆಕಿ, ಅದಕ್ಕ ಮಸ್ತ್ ಮಜಾ ಮಾಡಕ್ ಹೊಂಟೇನಿ.
ಹಾ, ಹೌದಾ? ಅಲಾ ಅಲಾ ಐಕಿನ ಅಪ್ಪ ಅಮ್ಮನ ಕತ್ತಿ ಹೇಳ್ತಂದ ನಿಂಗಕ್ಕೆ. ಅಲ್ಲ, ನನ್ನ ಗಂಡ ಹೆಂಡತಿ ಕತ್ತಿ ಹೇಳ್ತಂದ ಏಕೆ?
ನಿನಗೂ ಅಂದಾಳೆ, ನಿನಗೂ ಬಾ ಅಂದಾಳ ಆಕಿ.
ಹ್ಞೂ ಲೇ, ಹ್ಞೂ ಲೇ, ನಡಿಲೇ, ನಂಗೂ ಬಾ ಅಂದಾಳ.
ಅಲ್ಲ ಆಕಿನ ನಿನಗೂ ಬಾ ಅಂದಾಳ ಆಕಿ. ನಾವು ಒಂದು ಮೊಬೈಲಿಗೆ ಎರಡು ಸಿಮ್ ಮಾಡ್ತತಿ.
ನಡಿ ನಡಿಲೇ, ನಾನು ಬರ್ತ ನಡಿ.
ಏ ನೀ ಯಾಕೆ ಬರ್ತಿದ್ದೆ?
ಆಕೆ ನನಗ ಬಾ ಅಂದಾಳ, ಅದಕ್ಕೆ ಬರಾತೀನಿ.
ಅವನು ನಿನಗೂ ಬಾ ಅಂದಾಳ ಆಕಿ.
ಯೋಚನೆ ಮಾಡತ್ತಿಲಿ, ನಡಿಲಿ ಹೋಗುನು.
ಲೇ ಒಂದ ಕೊಳಲ್ ಇಬ್ರು ಬರ್ಸೋದು ನಮಗನ.
ಕೊಳಲು ಅಂದಲಿ, ಆದ್ರ ಬಸ್ಸಕ್ಕೆ ಬ್ಯಾರೆ ಬ್ಯಾರೆಲಿ ಬಾಲಿ.
ಏ ಏ ಏ ನೀ ಯಾಕ್ಲೇ ಬ್ಯಾಡ ಬಿಡಲೇ, ಬ್ಯಾಡ ಬ್ಯಾಡ, ನಾ ಒಬ್ನ ಹೊಕ್ಕೇನಿ, ನೀ ಬ್ಯಾಡ ಸುಮ್ಮರು.
ಯಾಕ್ಲಿ?
ನೀ ನನ್ ಜೊತೆ ಬಂದ್ರ ಕೆಲಸ ಕೆಡ್ತತ್ತಮ್ಮ.
ಇಲ್ಲಿ ಬಾಲಿ, ನಾ ಏನೋ ಮಾಡು ಬಾಲಿ, ಈಗ ಬರ್ತೀನಿ.
ಹಂಗಾರ ಒಂದ್ ಕಂಡೀಷನ್, ಬಂದ್ ಸುಮ್ಮರ್ಬೇಕು.
ಎಲ್ಲಿ? ಆಯ್ತಳಿ, ಆಯ್ತು ಆಯ್ತಳಿ, ನಡಿಲಿ.
ಹಾ ಹಂಗಿದ್ರ ಬಾ. ದೊಡ್ಡ ದೊಡ್ಡ ಹೆಣ್ಣಲ್ಲ ಗೊತ್ತ, ಐಶ್ವರ್ಯ ಗಿಂಡಿ ಕಣ್ಣಲ್ಲ
ಕರ್ನಲ್
ಕಣ್ಣಲ್ಲ ಕಲಾನ ಅನ್ಸುದಲ್ಲಿ.
ಅನ್ಸುಂದೆ. ಐಶ್ವರ್ಯ
ಐಶ್ವರ್ಯ ಐಸು ಐಶ್ವರ್ಯ ಐಶ್ವರ್ಯ ಐಸು ಐಸು ಏನ್ಲೇ ಯಾರು ಕಾಣವಲ್ರಲ್ಲಿ ಒಳಗ?
ಐಶ್ವರ್ಯ ಐಶ್ವರ್ಯ, ಐಸು ಐಸು, ಹೌದಿಲ್ಲ
ಐಸು ಐಸು.
ಐಶ್ವರ್ಯ
ಏ ಯಾರ್ಲೇ, ಎದಕ್ ಒದ್ರಾತಿರಿ ಹಿಂಗ? ಯಾರ್ ನೀವ? ಏ ಯಾಕ್ರೋ?
ಮಾನ್ಯ ಐಶ್ವರ್ಯ ಕೊಡಾಕ್ ಕೊಟ್ಟಿದ್ರಿ, ಅದಕ್ಕೆ ಕೊಡಾಕ್ ಬಂದಿದ್ವಿ.
ಹೌದಾ?
ಹಾ ರೀ,
ನಿಮಗ್ ಕೊಟ್ಟಾಳ ಕೊಡ ಈಕೆ?
ಹ್ಞೂ ರೀ.
ಏ ಬಾಳ ಒಳ್ಳೇದಾತು, ಬಾಳ್ ತಂದ್ ಕೊಟ್ಟಿರಲ್ಲ, ನಮ್ ಕೊಡ ನಮಗ ಕೊಟ್ಟಿಲ್ಲ ಮತ್ತೆ.
ಹಾ ರೀ. ಏ ನಿಮ್ದಾರಿ ಅದ?
ಹಾ ಆಯ್ತಾಯ್ತ.
ಯಜಮಾನ್ರ ಯಜಮಾನ್ರ, ನೀವು ಫಾರಿನ್ಕ್ ಹೋಗಿಲ್ಲನ್ರಿ?
ಏ ಹೋಗಿದ್ ನೋ ಮಾರ, ಅವನವನು ವಿಮಾನ ಪಂಚರ್ ಆತಂತ, ಅದಕ್ಕ ಹೊಳ್ ಮತ್ ವಾಪಸ್ ಬಂದ್ಬಿಟ್ಟಿನಿ ಜಲ್ದಿನ.
ವಿಮಾನ ಪಂಚರ್ ಆಗುದಾ?
ಏನ್ ಲೇ ಈಗ ಹೊಸ್ದಾಗಿ ಕೇಳಾಕತ್ತೀನಿ ಲೇಪ.
ನಾನು ಈಗ ಹೊಸ ವಿಷಯ ಇದು.
ಆದ್ರೂ ಆಗಿರ್ಬೋದು ಪಂಚರ್ ಅದ.
ಹೌದೇ,
ಏ ಐಶ್ವರ್ಯ, ಸ್ವಲ್ಪ ನಾಷ್ಟಾ ರೆಡಿ ಮಾಡ. ಆಯ್ತ್ರಿ.
ಐಶ್ವರ್ಯ ಒಳಗದಾಳಲ್ಲಿ ಒಟ್ಟ ಹೆಂಗ್ರ ಮಾಡಿ ಇವತ್ತು ನೋಡಿ ಹೋಗೋಣ.
ಕಟ್ ಮಾಡ್ರ ಇವತ್ತು ಒಟ್ಟ ಕನ್ನಡ ಅನ್ಸೇ ಬಿಡು.
ಒಟ್ಟ ಗಿಂಡಿ ಕಣಲ್ಲ
ಬ್ಯಾಡ್ಲಿ, ಆಕಿ ಗಂಡದಾನ ಬಾ ಹೋಗುನು.
ನೋಡಿ ತಕ ಬಂದೀವಿ, ಹೆಂಗಾರ ಮಾಡಿ ನೋಡಿ ಹೋಗೋಣ ಇವತ್ತು.
ಹಂಗ
ಬಂದಿದ್ದು ಇಷ್ಟ ಆಕತಿ ಅದಕ್ಕೆ. ಐಸು.
ಐಶ್ವರ್ಯ.
ಐಶ್ವರ್ಯ.
ಐಸು.
ಏ ಐಸು.
ಯಾರು?
ಮೊನ್ನೆ ನೀನು ಕೊಡಾಕ್ ಕೊಟ್ಟಿದ್ದಲ್ಲ, ಅದಕ್ಕ ಒಂದ್ ಬಕ್ಷಿ ನೀರು ಉಳ್ದಿದ್ವ, ಕೊಡಾಕ ಬಂದೆ. ತಗೋ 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 ತಗೋ. ಏ ಐಸು ತಗೋ.
ಏ, ನೀವ್ ಯಾಕೆ ಈ ಕಡೆ ಬಂದಿದ್ದು? ನಮ್ಮ ಯಜಮಾನ್ರದಾರ ಮನ್ಯಾಗ.
ನಿಮ್ಮ ಯಜಮಾನ್ರು ಅದಾರ? ಆಯ್ತು.
ನನಗೆ ಕಿಸ್ ಕೊಟ್ಲೇಕಿ.
ನನಗ್ ಕೊಟ್ಟಾಳಲಿ ಹಡ್ಸಿ ಮಗನ, ನಿನಗಲ್ಲ.
ಏ, ನನಗೆ ಕೊಟ್ಟಾಳೆ ಮಗನಾಕೆ.
ಏ, ನನಗ್ ಕೊಟ್ಟಾಳಲಿ.
ಏ, ನನಗೆ ಕೊಟ್ಟಾಳೆ.
ನನಗೆ ನಾನು ಕೊಟ್ಟಾಳಲಿ.
ನನಗೆ ಕೊಟ್ಟಾಳೆ.
ಏ,
ನನಗೆ ಕೊಟ್ಟಾಳೆ.
ನಾನು ಕೊಟ್ಟಾಳೆ.
ಹಂಗ್ಯಾಕ್ ಬಡ್ದಾಡಕತ್ರಿ? ಹುಚ್ಚನಾಯಿ ಕಡ್ದಿರಕತ್ತೆ. ಕೊಡವಾಗ ಒಂದ್ ಬಗಸೆ ನೀರು ಹೋದ ಅಂತ ಮನಿ ಮಠ ಕೊಡಾಕ್ ಬಂದಿರಲ್ಲ. Very sweet boy.
Sweet boy ಐತ್ಲಿ.
ಬಾರಿಲಿ ಹೆಸ್ರು ನಿಮ್ಮ ಮುಖ ತೋರಿಸ್ಲಿಲ್ಲ ಇಲ್ಲಿ ಆಕಿ.
ಇಲ್ಲಿ ಇವತ್ತು ಹೆಂಗಾರ ಮಾಡಿ ಇವತ್ತು ಆಕಿ ಮಕ ಮಾಡಿ ಹೋಗುನ್ಲಿ ಮನೆಗೆ ಇವತ್ತು.
ಹ್ಞೂ, ಉಡೇ ಬಿಡುನ್ಲೆ. ಮುಖ ತೋರ್ಸೋಳು ಏನ್ ಖರ್ಚಾಕತ್ತಾಳೆ ಅಪ್ಪಕಿ.
ಈಗ ಹೆಂಗ್ ಮಾಡುನ್ಲಿ ಈಗ?
ಲೇ, ಒಂದ್ ಐಡಿಯಾ ಐತಿ.
ಅದ್ರಕ್ಲಿ
ಎಣ್ಣೆ ಹೊಡ್ಸೋನು.
ಐಸುಗ.
ಅಲ್ಲಿ ಆಕಿ ಗಂಡಗ.
ಲೇ, ನಿನ್ ತಲೆ ತಲೆ ನೋಡ್ಲಿ.
ಯವ್ವ, ಪರಿಗೆಟ್ಟಿನ ಹಡಿಸಿ ಮಗನ, ಹೋಯ್ ಬಾ.
ಇಲ್ಲಿ ಬರ್ತನಟ.
ಏ ಹೋಗಲೇ ಬಾಡ್ಯಾನ ಮಗನ, ಹೋಗಲೆ. ಮತ್ತ ಆಕಿ ಗಂಡಗೆ ಎಣ್ಣೆ ಹೊಡಿಸಿ ಫುಲ್ಲು ಮಜಾ ಮಾಡ್ಬಿಡ್ತೇನೆ ಮಗನ.
ನಿಮ್ಮ ಅಕ್ಕನಕ್ಕಿಂತ ಹೆಚ್ಚ ಹಿಡಿಸಿದೆ ನನಗ ಹುಚ್ಚ, ಐಸು ನನ್ನ ಮೆಚ್ಚ, ನಾ ಹೊಡಿತೀನಿ ಇವತ್ತ ಗಿಚ್ಚ. ಲೇ, ಎಲ್ಲ ವ್ಯವಸ್ಥೆ ಅಂದಿನಿ.
ಹಾ, ಕರಿತೀಯ?
ಐಸುನ್ ಕರ್ಲೆ. ಹಾ.
ಕರಿ ಹಂಗಾರ. ತಗೋಲಿ ಬಾ. ನಾವು ನಾವು ಹೊಡೆದು ಗಿಡ್ತಿದ್ದೆ ಹಿಡಿಸಿ ಮಗನ.
ಇಲ್ಲಿ ಬಾ ಇಲ್ಲಿ.
ಬರಲ್ಲ
ಐಸು, ಐಶ್ವರ್ಯ.
ಹಂಗ ತಡಿ, ನಾ ತಡಿ. ಐಸು, ಐಶ್ವರ್ಯ, ಈ ಬಾರ ಹೊರಗ.
ಏ ಯಾಕ್ರೋ ಮತ್ತೆ ಯಾಕೆ ಬಂದಿರಿ ಇಲ್ಲಿ?
ಸರ ಇವತ್ತ ನಮ್ಮ
ಶಂಕರ್ಲೇ.
ಶಂಕರಣ್ಣ ಅನ್ನಕ್ ಬಂದಿ, ತಡ್ಕೊರ್ಲಿ. ನಮ್ಮ ಶಂಕರಂದು ಬರ್ತ್ಡೇ ಐತಿ ಸರ.
ಬರ್ತಡೇ ಐತಿ?
ಹಾ ಸರ್.
ಏ thank you thank you ಅಪ್ಪ, ಒಳ್ಳೇದಾಗ್ಲಿ, ದೇವ್ರ ಒಳ್ಳೇದು ಮಾಡ್ಲಿ ನನಗ. ಹಾ.
ಸರ್ ಸರ್ ಸರ್, ನಮ್ಗ ಸ್ನೇಹಿತರಂದ್ರೆ ಯಾರಿಲ್ಲ ಸರ್, ನೀವು ಸ್ವಲ್ಪ.
ಹೌದಾ?
ಹಾ ಸರ್.
ನಾವು ಅನಾಥ್ರಿ, ನಮ್ಗ ತಂದೆ ತಾಯಿ ಯಾರು ಇಲ್ರಿ ಸರ. ಅದಕ್ರಿ ನಮ್ ಗೆಳೆಯಂದು ಬರ್ತ್ಡೇ ಮಾಡೋಣ್ರಿ ಸರ.
ಏ ನೀವ್ ಅನಾಥರಿದ್ರಿ? ಏ ಹಂಗೆಲ್ಲ ಮಾಡ್ಬೇಡ್ರಪ್ಪ. ಫ್ರೆಂಡ್ಸ್ ಇಲ್ಲ ಫ್ರೆಂಡ್ಸ್ ಇಲ್ಲ ಅಂತ ಯಾಕೆ ಬೇಜಾರ್ ಮಾಡ್ಕೋತೀರಿ ಒಮ್ಮರ? ತಂದೆ ತಾಯಿ ಅಂತ ಯಾಕಂತೀರಿ? ಎಲ್ಲಕ್ಕೂ ನಾದಿನ ಅಂತ. ಹಾ, ನಿಮ್ ಪಾರ್ಟಿ ಮಾಡ್ಬೇಕಿಲ್ಲ? ಏ, ಬರ್ರಿ ಬರ್ರಿ ಹಂಗಾರ.
ಬರ್ರಿ ಸರ್.
ಹಾ, ಬರ್ರಿ.
ಹಾ ಸರ್, thanks ರೀ ಸರ್.
ಹಾ ಹಾ ಬರ್ರಿ. ಹಾ ಸರಿ.
ಅನಾಥರಿಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತೀರಾ ಸರ್ ನೀವು?
ಏ, ಬರ್ರಿ, ಪಾರ್ಟಿ ಮಾಡ್ಬರ್ರಿ. ಹಾ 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 ಕುಂಡ್ರಿ, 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 ಕುಂಡ್ರಿ.
ಬರ್ರಿ ಸರ್. ಹಾ ಸರ್. ಲೇ ಸರ್, ನೋಡಿ ಹೊಯ್ಯೋರದರ.
ಕುಂಡ್ರಿ, ಕುಂಡ್ರಿ, ಹಾ.
ಹಾ ಹಾ.
ಇನ್ನೊಂದ್ ಚೂರು.
ಇಲ್ಲ ಇಲ್ಲ ಇಲ್ಲ.
ಸರ, ನಿಮಗ್ರಿ?
ಏ, ನೀವು ತಗೊಳ್ರಿ, ನೀವು ಸಣ್ಣ ತಗೋರಿ. ನಮ್ದು ಬ್ಯಾರೆ ಪ್ಯಾಟರ್ನ್ ಐತಿ ಅಂತ ಹಂಗ್ ಮಾಡ್ತೀನಂತ ನಾನು.
ಹೌದ್ರಿ, ಬ್ಯಾರೆ ಪ್ಯಾಟರ್ನ್ ಐತ್ರಿ.
ನೀವು ತಗೋರಿತ, ನಾ ಹಿಂಗ ಹಿಂಗ್ ಬಂದ್ಬಿಡ್ತೀನಿ ಜಲ್ದಿನ. ಹಾ.
ಹಾ, ಹೋಗ್ ಬರ್ರಿ ಸರ್.
ಹಾ, ಬರ್ತೀನಿ ಬರ್ತೀನಿ.
ಬರ್ರಿ ಸರ್. ಹಾಕ್ಲಿ ಹಾಕ್ಲಿ ಹಾಕ್ಲಿ.
ಸರ್, ಇದೇನ್ ಸರ್ ಇದು?
ನಮ್ದು ಜಾಯಿಂಟ್ ಫ್ಯಾಮಿಲಿ ಐತಿ.
ಹಾ ಸರ್.
ನಮ್ಮ ಅಣ್ಣ ತಮ್ಮರಿ ಇವ್ರ. ಅವ್ರ ಇಲ್ಲಕಪ್ಪ ಅಂದ್ರೆ ನಮ್ ಶರಣ ಕುಡಿಯಂಗಿಲ್ಲ ನಾವು.
ಹೌದ್ರಿ?
ಹಾ, ಹಾಕ್ ಹಾಕ್ರಿಪ್ಪ, ನೀರ್ ಹಾಕ್ರಿ.
ನೀರ್ ಹಾಕ್ಲಿ.
ಹಾಕ್ರಿ.
ಸರ.
ಹಾ, ಹಾಕ್ರಿ, ಹಾಕ್ ಹಾಕ್ರಿ. ಏ, ಸಾಕ್ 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 ಸಾಕ್. ಹಾ, ಏ,
ಇನ್ನು
ಸರಿ ಸರ್, ತೋರಿ ಸರ್.
ಸಾಕ್ ಸಾಕು ಸಾಕು ಸಾಕಟ.
ಇನ್ನೊಂದ್ ಸಲ.
ಹಾ, ಅದೇ.
ಸರ, ಸ್ನ್ಯಾಕ್ಸ್ ರೀ ಸರ.
ಸ್ನಾಕ್ಸಾ?
ಹಾ ಸರ.
ಏ ಐಶ್ವರ್ಯ, ಸ್ವಲ್ಪ ಸ್ನಾಕ್ಸ್ ತೊಂಬ.
ಸರ, ನಾವಾಗಿಂದ್ರ ಸರ.
ಏ, ನೀ ಕುಂದ್ರ ಕುಂಡ್ರ.
ಸರ್, ಕುಂದ್ರಲಿ ನೀನು, ನಾವು ಸರ್.
ಏ, ನೀ ಏನ್ ಅಂಡಿ?
ಸ್ನ್ಯಾಕ್ಸ್ ತರಾಕ.
ಏ, ಕುಂದ್ರು ಮರ, ಏನ್ ತರ್ತಾಳ, ಕುಂಡ್ರು. ಏ ಐಶ್ವರ್ಯ, ನಿಮ್ಗೆ ಎಷ್ಟೊತ್ತಿನ ಹೇಳಿದ್ ನಾವಿಲ್ಲ ಪಾರ್ಟಿ ಮಾಡಕತ್ತೀವಿ, ಸ್ವಲ್ಪ ಸ್ನಾಕ್ಸ್ ತೊಂಬ ಏನಾರ.
ಸರ, ಆಕಿ ಬರಂಗಿಲ್ರಿ, ನಾನು ಹೋಗಿ ಹೋಗಿ ತೊಗೊಂಬರ್ತೀನಿ ತಡ್ರಿ.
ಏ, ಎಲ್ಲಿ ಹೋಗ ನೀನು?
ಅವ್ರ ಸ್ನ್ಯಾಕ್ಸ್ ತರಾಕ್ರಿ.
ಏ, ಪ್ಯಾಡ್ ಕುಂಡ್ರಿ ಲೇ, ಕುಂಡ್ರೆ.
ಕುಂತಾರ, ಕುಂದ್ರಿ ನೀವು.
ಕುಂಡ್ರಿ, ತಾ ಕುಂಡ್ರು. ಹಾ, ತಗೋಲೆ.
ತೋರಿ
ತೋರಿ ತೋರಿ.
ಹಾ.
ತೋರಿ ಸರ.
ಸರ, ಇದು ನಿಮ್ಮ ಅಣ್ಣ ಅಲ್ರಿ ಸರ?
ಏ, ಎಸ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಕಿ ಇನ್ನೊಂದ್ ಗ್ಲಾಸ್ ಹಾಕಿ ಇನ್ನೊಂದ್.
ಏ.
ಸರ, ಇದ್ರಿ?
ಏ, ಇವ್ ನಮ್ ತಮ್ಮ.
ತಮ್ಮ ಸರ.
ಹಾ.
ಹಾ,
ಸರ, ನೀವ್ರಿ? ಹಾ ಸರ.
ಕುಡಿದ್ಬಿಟ್ಟು 3 ವರ್ಷ ಒಟ್ಟ ಕುಡಿಯಂಗಿಲ್ಲ ನಾನು, ಒಟ್ಟ ಆಗಿ ಬರಂಗಿಲ್ಲ ನೀವೆಲ್ಲ. ಏ, ಒಟ್ಟ ಏನೋ ಕೋರ್ಸ್ ಮಾಡ್ಬೇಡ್ರಿ ನೀವೆಲ್ಲ.
ಏ
ಏ ಏ ಅಣ್ಣ, ಅಳ್ಬೇಡ ನೀನ್, ಅಳ್ಬೇಡ.
ಸರ, ಸರ.
ಏ ತಮ್ಮ, ನೀ ಯಾಕೆ ಅಳಕತ್ತೀವ?
ಎಲ್ಲಿ ಸರ, ನಿಮ್ಮ ಅಣ್ಣ ತಮ್ಮ ಎಲ್ಲಿದಾರ್ರಿ ಸರ?
ಏ, ಎಲ್ಲಿದಾರೋ ಅಳಕತ್ತಾರ ಇವ್ರು. ಅಳ್ಬೇಡ್ರಪ್ಪ, ಅಳ್ಬೇಡ್ರಿ, ಅಳ್ಬೇಡ್ರಿ, ಅಳ್ಬೇಡ್ರ ನೀವು, ಅಳ್ಬೇಡ್ರಿ. ಹಾ, ಅಳ್ಬೇಡ್ರಿ, ಅಳ್ಬೇಡ್ರಿ,
ಸರಿ ಸರ, ಇರ್ಲಿ ಅವ್ರ.
ಅಳ್ಬೇಡ್ರಿ. ಏ, ಅಳ್ಬೇಡ್ರಿ ನೀವು.
ಏ ಸರ,
ಸರ, ನಿಮ್ ಅಣ್ಣ ಯಾಕೆ ಅಳಾಕತ್ತಾನ್ರಿ ಸರ?
ಏ, ಅವ್ರು ಒಂದ ಗ್ಲಾಸ್ ಹಾಕಿರಲ್ಲ, ಅದಕ್ಕೆ ಇನ್ನೊಂದ್ ಗ್ಲಾಸ್ ಹಾಕ್ವಲ್ರಿ ಅಂತ ಹೇಳಕತ್ತಾರ ಅವ್ರ.
ಹಂಗಾರ ತಗೋರಿ, ನೋಡ್ ತಗೋರಿ.
ಹಾ
ಪಾಪ ಅವ್ರನ್ನ ಯಾಕೆ ಬೇಜಾರ್ ಮಾಡ್ತೀರಿ? ಓ, ನಿಮ್ ತಮ್ಮಗುಟ್ ಹಾಕ್ಲೇನ್ರಿ?
ಹಾ ಹಾ, ಹಾಕಾರ ಹುಡುಗಾರ್ದು.
ಏ ಬೆಲ್ಲ, ಏ ಶಂಕ್ರ, ಬರ್ಲಿ ಇಲ್ಲಿ.
ಅವ್ಲೇಪ್ಪ ಕರ್ದಾವ.
ಯಾವ ನಮ್ ಕರ್ದಾವ?
ಯಾವ ಕರ್ದಾವ?
ಇದು ನೀವ್ ಯಾವಾಗ ತಂದ್ರಿ ಸರ?
ಸರ, ಯಾರ್ ತಂದ್ ಕೊಟ್ರಿ ಅವನ?
ಏಯ್, ಇದನ್ನ ನಾ ಇಸು ತಂದು ಕೊಟ್ಟ ಇಶು ಇಲ್ಲ. ನೀವ್ ಆ ಕಡೆ ನೋಡಕತ್ತಿದ್ರಲ್ಲ, ಅವಾಗ ತಂದಿಟ್ಟು ಹೋಗ್ಬಿಟ್ಲಿ ಒಳಗ್.
ಸರ, ಐಶ್ವರ್ಯ ತಂದಲ್ರಿ?
ಹಾ.
ಇಲ್ರಿ ಸರ, ಬನ್ನಿ.
ಏಯ್, ನೀ ಎಲ್ಲಿ ಕೊಡ್ರಿ ಕೊಡ್ರಿ.
ನಮ್ಮ ಇದು ತಂದಾಳ್ರಿ.
ಹಾ, ನಿಮ್ಮ ಇಸು ತಂದು ಕೊಟ್ಟ, ಆ ಕಡೆ ನೋಡಕತ್ತಿದ್ರಲ್ಲ, ಅವಾಗ ಬಿಟ್ಟು ಹೋದ್ಲಕ್ಕಿ.
ತಡ್ರಿ, ಎಲ್ಲಿ ಅದಾಳ್ರಿ ಈಕಿ?
ಏಯ್, ನೀ ಏನ್ ನೋಡಕತ್ತಿ?
ಒಂದ್ ಸ್ವಲ್ಪ ನೋಡ್ಕೊಂಬರ್ತೀನಿ ತಡ್ರಿ ಸರ್.
ಕುಂದ್ರಲ್ಲ, ಕುಂಡ್ರಿ.
ಸ್ವಲ್ಪ ಸ್ವಲ್ಪ ನೋಡ್ಕೊಂಬರ್ತೇನ್ರಿ.
ಏಯ್, ಕುಂಡ್ರಿ.
ಐಸು ನೋಡಕ್ರಿ ನಮ್ಮ ಮೈಸೂರಿ.
ಲೇ ಇದೇಗ ಆ ಬರ್ಮೆ ಉದ್ರಿ ತಪ್ಪು ಮಾಡಿದ್ವಿ ಇಲ್ಲಿ.
ಹೌದ್ಲೆ,
ನಾವ್ ಇಲ್ಲಿ ನಮ್ಮ ಮೈಸೂರು ನೋಡ್ತಿದ್ದಿಲ್ಲ ನಾವು.
ನಮ್ಮ ಅಪ್ಪ ಕರೆದ್ರು ಹೊಳ್ಳಿ ನೋಡ್ಬಲ್ಲಿ ಸರಿ.
ಹೂಲೆ
ತಡಿ ತಡಿ, ಇನ್ನೊಂದ್ ಐತಿ ಮಾಡ್ತಾನೆ. ಶೇಂಗಾ ಅದಾವ ಇಲ್ಲಿ ಸರ. ಶೇಂಗಾಕ ಉಪ್ಪು ಕಡಿಮೆ ಆಗೈತಿ ನೋಡ್ರಿ ಒಟ್ಟ. ಸರ ಸರ ಶೇಂಗಾಕ ಉಪ್ಪು ಕಡಿಮೆ ಆಗೈತ್ರಿ.
ಏನ ಶೇಂಗಾ ಉಪ್ಪು ಕಡಿಮೆ ಆಗೈತೆ?
ಹ್ಞೂ ರೀ ಸರ.
ಏಯ್ ಐಶ್ವರ್ಯ, ಶೇಂಗಾ ಉಪ್ಪು ಕಡಿಮೆ ಆಗೈತತ್ತ, ಉಪ್ಪು ತುಂಬ ಒಳಗಿನ ಸ್ವಲ್ಪ. ಏಯ್ ಉಪ್ಪು ತುಂಬ ಹೊರಗೆ. ಏಯ್ ಉಪ್ಪು ಕಡಿಮೆ ಆಗೈತಲ್ಲ, ಸ್ವಲ್ಪ ಬರ್ತೀನಿ ಅಂದ್ರ ಹಂಗ್ರ.
ಹ್ಞೂ ರೀ.
ಲೇ ಮಗ, ನಾ ಒಳಗ್ ಹೋಗಿ ಬರ್ಲೆ.
ಬ್ಯಾರೆದ್ರ ಗಿಡದಾನ ಹಣ್ಣು ಹರಿದ್ರ ಸುಮ್ ಬಿಡ್ತಾರಲ್ಲೇ ಮಾಲಕ್ರ, ಹಿಡ್ಕೊಂಡ್ ನಾಯಿ ಹೊಡೆದಂಗ ಹೊಡಿತಾರ ಮಗನ. ಸ್ವಾಮಿ
ಅವ್ ಬಂದಂದ್ರ ಮಕ್ಕಳು ಮರಿ ಮಕ್ಕಳು ಯಾರು ಕೊಡಿಸ್ತಾನ. ಅವ್ ಬರುಗಡ ಒಂದ್ ಪೆಗ್ ಎತ್ತಿ ಬಿಡು ನಾವು.
ಬಾಲೆ ಬಾಲೆ, ನಾನೊಂದ್ ಐತಿ ನೀ ಒಂದ್ ಐತಿ ಕುಡಬ್ರು. ಅಂದ್ರೆ ಇದು ಉಳಿಯಂಗಿ ಉಳಿತಿದ್ದಿಲ್ಲ.
ಹೌದಾ?
ಜಾಯಿಂಟ್ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಅಂತ, ಇದು ಅಣ್ಣ ಅಂತ, ಇದು ತಮ್ಮ ಅಂತ. ಅಯ್ಯೋ ಗೊತ್ತುಕೋ
ತಗೋಲೆ ಚಸುಡಿಲೆ.
ಗಂಡೆ ಕಾಣಲ್ಲ ಅಂತ ಹೋಗೋಣ. ಹಾ ಬಂದಳೆ ಬಂದಳು ಬಂದಳು ಕಾಂಚನ ಕಾಂಚನ
ಬಂದಲ್ಲ ಬಂದಲ್ಲ ಕಾಂಚನ ಕಾಂಚನ ಕಾಂಚನ
ಬಂದಳು.
ಆಕ್ಚುಲಿ
ಹಾ ಹೇಳಿ ಮೇಡಮ್.
ನನ್ನ ಗಂಡ ಶೇಂಗಾಕ್ ಉಪ್ಪು ಕಡಿಮೆ ಆಗಿತ್ತಂತ ಕೊಡ ಅಂತ ಅಂದ, ಅದಕ್ಕ ಉಪ್ಪು ಕೊಡಕ್ ಬಂದೆ. ಉಪ್ಪು ತಗೊಡ್ರಿ.
ಕಾಂಚನ ಕಾಂಚನ.
ಹಾ ಮೇಡಮ್, ಹಿಂಗ್ಯಾಕ್ ಅಡ್ಯಾಡಕತ್ತೀರಿ ನೀವು? ಏಯ್ ಹಿಂಗ್ಯಾಕ್ ಅಡ್ಯಾಡತಾರ್ಲಿ ಅವ್ರ ಮೇಡಮ್?
ರೀ ಮೇಡಮ್,
ಅಯ್ಯೋ, ನಮ್ಮ ಯಜಮಾನ್ರಿಗೆ ಬಾಳ ಕುಡ್ಸಕ್ ಹೋಗ್ಬೇಡ್ರಿ ಅಪ್ಪ ನೀವು.
ಯಾಕ್ರಿ
ಯಾಕೆಂದ್ರೆ ನಮ್ ಹೊಟ್ಟೆ ಬಿಡಲ್ಲ ಅವ್ರು, ಮಲಗೋಕೆ ಬಿಡುದಿಲ್ಲ, ಸಿಕ್ಕಾಪಟ್ಟಿ ಕಾಟ ಕೊಡ್ತಾರ್ರಿ ಅಪ್ಪ.
ನಾವ್ ಹೋಗ್ಬೇಕಾಗೈತಿ. ಹಾ ಮೇಡಮ್ ಅವ್ರ, ಏನೋ ವಾಸನೆ ಬರತ್ತಲ್ರಿ.
ಅದು ರೀ, ನಮ್ಮ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಕುಲಿಸಿ ಫುಲ್ ಟೈಟ್ ಮಾಡಿಬಿಟ್ರಿ ಅಲ್ಲ, ಆ ಟೈಟ್ ಅಲ್ಲಿ ಬಂದು ಲಿಪ್ ಕಿಸ್ ಕೊಟ್ಬಿಟ್ರು, ಅದಕ್ಕೆ ಹಂಗ್ ಬರಕತ್ತೈತಿ.
ಅವ್ವಾ ಲಿಪ್ಕಿಸ್.
ಲಿಪ್ ಕಿಸ್ ಅಂದಲ್ಲಿ ಹಾಕಿ
ಏಯ್
ಮೇಡಮ್, ಲಿಪ್ ಕಿಸ್ ಓಕೆ. ಈ ಬಾಡಿ ಹಿಂಗ ಹಿಂಗ ಆಗ್ಯಾಡತ್ರಿ ಅದು.
ಇದು ಬಾಡಿ ಮೂಮೆಂಟ್ ಅಲ್ಲ, ನಿಮ್ಗೂ ಎಂಟರ್ಟೈನ್ ಮಾಡ್ಬೇಕಂತ ತಿಳ್ಕೊಂಡು ಡ್ಯಾನ್ಸ್ ಮಾಡಕತ್ತಿನ ಡ್ಯಾನ್ಸ್.
ಅರೆ
ಅಯ್ಯೋ ಡಾನ್ಸ್ ಅಂತ ಡ್ಯಾನ್ಸ್.
ಡ್ಯಾನ್ಸ್ ಅತ್ತಿ.
ಲಾ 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 ಲಾ. ಏ ನನಗಲ್ಲ, ಅಂಗೋಡ್ ತೋರ್ಸು, ಅಂಗೋಡ್ ತೋರ್ಸ.
ಯವ್ವ ಅಯ್ಯೋ.
ಏ ಆಯ್ತು ಅಲ್ಲೋ, ಆಕಿ ಗಂಡ ಅದಾನ ಅವ.
ಕುಡ್ಸ್ಕೊಂಡು ಬಂದಿಲ್ಲಪ್ಪ.
ಲೇ ಮಕ್ಕಳ, ಲೇ ನಾ ಕುಡ್ದಿನ ಅಂತ ತಿಳ್ಕೊಂಡಿಲ್ಲಿ ನಮ್ಮ ಮನೆ ಸಣ್ಣಕ್ಕೆ ಬರ್ತಿಲ್ಲ ಮಕ್ಕಳ ಇಲ್ಲಿ.
ಇಲ್ರಿ
ಇಲ್ರಿ ಸರ, ಸರ
ಆ
ಸರ, ಇಲ್ರಿ ಸರ,
ಇಲ್ರಿ ಸರ, ಇಲ್ರಿ ಸರ, ಇಲ್ರಿ ಸರ, ಇಲ್ಲ ಇಲ್ಲ ಸರ, ಇಲ್ರಿ ಸರ, ಇಲ್ರಿ ಸರ.
ಬರ್ತೀರಿ ಮಕ್ಕಳ? ಬರ್ತೀರ ಬರ್ತೀರಿ ಬರ್ತೀರಾ ಮಕ್ಕಳ? ಬರ್ತೀರಾ ಬರ್ತೀರಾ ಮಕ್ಕಳ? ಬರ್ತೀರಾ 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 ಮಕ್ಕಳ?
ಏ ಬಾಲೆ.
ಬರ್ರಿ ಮಕ್ಕಳ, ಸರ್ರಿ ಕಡೆ.
ಇಲ್ರಿ ಸರ, ಇಲ್ರಿ ಸರ, ಇಲ್ರಿ ಸರ, ಇಲ್ಲ.
ನಿಮ್ಮವ್ರ ಮಕ್ಕಳ ಮನ್ಯಾಗ ಯಾರು ಇಲ್ಲ ಅಂತ ತಿಳ್ಕೊಂಡು ಮನೆ ಸನಿಕ್ ಬರ್ತಾರ ಮಕ್ಕಳ. ನಾನ್ ನೋಡಾಕ ಇಲ್ಲಿ. ಹಾ, ಇಂಥ ಸೊಳ ಮಕ್ಕಳು ಜಾಸ್ತಿ ಆಗ್ಯಾರ ಇಲ್ಲಿ. ಹಂಗೈತ್ ನೋಡಿ ಈಗ. ಹೇಳ್ತೀನಿ, ನಾವು ಹುಷಾರಾಗಿರ್ಬೇಕಿನ್ ಮ್ಯಾಲೆ. ಹಾ.